ಕಾರ್ಕಳ ಕಾರ್ಕಳ ತಾಲೂಕು ಕಚೇರಿ ಬಳಿಯ ಪತ್ರಿಕಾ ಭವನಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸಚಿವೆ ಹಾಗೂ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಕಾರ್ಕಳದಲ್ಲಿ ಶಾಶ್ವತ ಪತ್ರಿಕಾ ಭವನ ನಿರ್ಮಾಣಕ್ಕೆ ಅಗತ್ಯವಾದ ಸಹಕಾರವನ್ನು ನೀಡುವುದಾಗಿ ಭರವಸೆ ನೀಡಿದರು. ಪತ್ರಕರ್ತರು ಸಮಾಜದಲ್ಲಿ ಪಾರದರ್ಶಕತೆ, ಸ್ವಚ್ಛತೆ ಹಾಗೂ ಜಾಗೃತಿ ಮೂಡಿಸುವಲ್ಲಿ ಮಹತ್ತರವಾದ ಪಾತ್ರ ವಹಿಸುತ್ತಿದ್ದಾರೆ ಎಂದು ಅವರು ಶ್ಲಾಘಿಸಿದರು. ಉಡುಪಿ ಜಿಲ್ಲೆಯ ರಜತ ಮಹೋತ್ಸವ ಸಮಿತಿಯ ಸಮಾರೋಪ ಸಮಾರಂಭದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ದಿನಾಂಕ ನಿಗದಿಗೊಳಿಸುವುದಾಗಿ ತಿಳಿಸಿದರು. ಉಡುಪಿ ಜಿಲ್ಲೆಯ ಜನರು ದಾನಧರ್ಮ ಹಾಗೂ ಸಮಾಜಮುಖಿ ಚಟುವಟಿಕೆಗಳಲ್ಲಿ ಇತರ ಜಿಲ್ಲೆಗಳಿಗೆ ಮಾದರಿಯಾಗಿದ್ದಾರೆ. ಸರಕಾರದ ಕಾರ್ಯಕ್ರಮಗಳ ಜೊತೆಗೆ ಖಾಸಗಿ ಮಟ್ಟದಲ್ಲೂ ಸಹಕರಿಸುವ ಮನೋಭಾವವನ್ನು ಹೊಂದಿರುವುದು ಈ ಜಿಲ್ಲೆಯ ವಿಶೇಷವೆಂದರು. ಕಾರ್ಯಕ್ರಮದಲ್ಲಿ ಉಡುಪಿ ಜಿಲ್ಲಾಧಿಕಾರಿ ಸ್ವರೂಪ ಟಿ. ಕೆ, ಕಾರ್ಕಳ ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಜಿತ್ ಹೆಗ್ಡೆಮಾಳ, ಕಾಂಗ್ರೆಸ್ ಮುಖಂಡ ಮುನಿಯಾಲು ಉದಯಕುಮಾರ್ ಶೆಟ್ಟಿ, ಕಾಂಗ್ರೆಸ್ ಜಿಲ್ಲಾ ವಕ್ತಾರ ಬಿಪಿನ್ ಚಂದ್ರ ಪಾಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಂಘದ ವತಿಯಿಂದ ಸಚಿವೆಗೆ ಸನ್ಮಾನ ಸಲ್ಲಿಸಲಾಯಿತು. ಕಾರ್ಯಕ್ರಮವನ್ನು ಕಾರ್ಕಳ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಮೊಹಮ್ಮದ್ ಶರೀಫ್ ಪ್ರಸ್ತಾವಿಕ ಮಾತನಾಡಿದರು. ವರದಿ ಅರುಣ್ ಭಟ್, ಕಾರ್ಕಳ.
ಪತ್ರಕರ್ತ ಸಹೋದರ ಸಹೋದರಿಯರ ಈ ಒಂದು ಭವನಕ್ಕೆ ಇವತ್ತು ಆ, ನಮ್ಮ ಉದಯ್ ಶೆಟ್ಟಿ ಅಣ್ಣನವರು ಒಂದು ಭೇಟಿ ಕೊಡಬೇಕು ಅಂತಂದಾಗ ಬಹಳಷ್ಟು ಸಂತೋಷದಿಂದ, ಯಾಕಂತಂದ್ರೆ ನಮ್ಮ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡೋರು ನೀವು, ಇಲ್ಲ ಅಂತಂದ್ರೆ ಆ ಆಚಾರ ವಿಚಾರಗಳು ನಮ್ಮಲ್ಲಿನೇ ಉಳ್ಕೊಂಡು ಬಿಡ್ತವೆ. ಅದು ಕಾರ್ಕಳ ಇರಲಿ, ಉಡುಪಿ ಇರಲಿ, ಮಂಗಳೂರು ಇರಲಿ, ಚಾಮರಾಜನಗರ ಇರಲಿ, ಪತ್ರಕರ್ತರನ್ನ ಬಿಟ್ಟು ಪ್ರಜಾಪ್ರಭುತ್ವ ನಡೆಯಕ್ಕೆ ಸಾಧ್ಯ ಇಲ್ಲ. ಸೊ ಇವತ್ತು ಈ ಭವನಕ್ಕೆ ಬಂದು ತಮ್ಮನ್ನೆಲ್ಲರನ್ನೂ ಭೇಟಿಯಾಗಿ ತಾವು ಈ ಭವನವನ್ನ ತೆಗೆದುಕೊಳ್ಳಕ್ಕೆ ಪಟ್ಟಂತ ಏನು ಹರಸಾಹಸ ಮಾಡಿದಂಥ ಹರಸಾಹಸಗಳನ್ನೆಲ್ಲ ಎಳೆ ಎಳೆಯಾಗಿ ನಮ್ಮ ಮೊಹಮ್ಮದ್ ಶರೀಫ್ ಅವರು, ಮಾಜಿ ಕೌನ್ಸಿಲರು ಮತ್ತು ಪತ್ರಿಕಾ ಸಂಘದ ಅಧ್ಯಕ್ಷರು ಸಹೋದರರು ಹೇಳಿದರು. ನಿಜ, ಯಾವುದೇ ಒಂದು ಒಳ್ಳೆಯ ಕೆಲಸಕ್ಕೆ ನಾವು ಯಾರೇ ಇರಲಿ, ಅದು ಮಂತ್ರಿ ಇರಲಿ, ಪತ್ರಿಕೆಯವರು ಇರಲಿ, ಅಥವಾ ಡಿ ಸಿ ಎಮ್ನವರೇ ಇರಲಿ, ಉದಯಣ್ಣನೇ ಇರಲಿ, ಎಲ್ಲರಿಗೂ ಸುಲಭವಾಗಿ ಹಣ್ಣು ಸಿಕ್ಕಿಬಿಟ್ರೆ ಅದ್ರದ್ದು ರುಚಿ ಅಷ್ಟೊಂದು ಹತ್ತೋದಿಲ್ಲ. ಭಾಳ ಕಷ್ಟಪಟ್ಟು ಸಿಕ್ಕ ಮೇಲೆ ಅದು ಬೀಳುವಂಥ ಬಿಲ್ಡಿಂಗನ್ನು ನೀವು ನಂಬರ್ ಒನ್ ಮಾಡಿಬಿಟ್ಟಿದ್ದೀರಾ. ಈಗ ನಮ್ಮ ಡಿ ಸಿ ಎಮ್ನವ್ರ ತಲೆಯಲ್ಲಿ ಓಡ್ತಾ ಇದೆ, ಇಲ್ಲಿ ಯಾವ ಆಫೀಸ್ ತೆಗೆದುಕೊಂಡು ಬರಬೇಕು ಅಂತ.
ಐದು ವರ್ಷ ಬಿಟ್ಟು ಅಷ್ಟು ಚೆನ್ನಾಗಿ ಮಾಡಿದ್ದೀರಾ. ಈ ಭಾಗದಲ್ಲಿ ಒಂದು ವಿಶೇಷತೆ ಏನು ನೋಡ್ತಾ ಇದ್ದೀನಿ ಅಂತಂದ್ರೆ, ಈ ದಾನ ಧರ್ಮ ಸಂಸ್ಕೃತಿ ಅದಕ್ಕೆಲ್ಲದಕ್ಕೂ ಎತ್ತಿದ ಕೈ ಅಂತಂದ್ರೆ ನಾನು ಉಡುಪಿ ಜಿಲ್ಲೆ ಅಂತ ಎಲ್ಲ ಕಡೆ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಬೇರೆ ಜಿಲ್ಲೆಯಲ್ಲಿನೂ ಮಾಡ್ತಾರೆ, ಬಟ್ ಈ ಮಟ್ಟದ ಹೃದಯ ಶ್ರೀಮಂತಿಕೆ ಇದು ನಿಜವಾಗ್ಲೂ ಆ ಭಗವಂತನು ಕೂಡ ಮೆಚ್ತಾನೆ. ನಾನಂತೂ ಫ್ಲಾಟ್ ಆಗ್ಬಿಟ್ಟಿದ್ದೀನಿ. ತಾವು ಹೇಳಿದ್ರಿ ಹತ್ತು ಗುಂಟೆ, ನಾವು ಗುಂಟೆ ಅಂತೀವಿ, ಇವು ಸೆನ್ಸ್
ಎರಡೂವರೆ ಗುಂಟೆ.
ಎರಡೂವರೆ ಗುಂಟೆ ಜಾಗ ಇದೆ, ಅದನ್ನ ಕ್ಯಾಬಿನೆಟ್ನಲ್ಲಿ ಇಟ್ಟು ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ. ಆ, ಖಂಡಿತವಾಗ್ಲೂ ಅದನ್ನ ಕ್ಯಾಬಿನೆಟ್ನಲ್ಲಿ ಎರಡೂವರೆ ಗುಂಟೆ ಕ್ಯಾಬಿನೆಟ್ಗೆ ಬರೋದಿಲ್ಲ, ಅದು ತಮ್ಮ ಹತ್ರನೇ ಬರುತ್ತೆ. ಅದನ್ನ ತಾವೇ ಮಾಡಬೇಕಾಗತ್ತೆ. ಅದು ಯಾವ ಇಲಾಖೆಯಲ್ಲಿದೆ ನೋಡ್ಕೊಳ್ಳಿ. ಯಾಕಂದ್ರೆ ಮೂರು ಗುಂಟೆ ಒಳಗಡೆ ಇದೆ, ಅದನ್ನ ನಾವು ಇಲ್ಲೇನೆ ಸ್ಥಳೀಯವಾಗಿಯೇ ಮಾಡ್ತೀವಿ. ಯಾಕೆ ನನಗೆ ಇದ್ರ ಬಗ್ಗೆ ಗೊತ್ತು ಅಂದ್ರೆ, ಮೊನ್ನೆ ಗುರುಭವನ ಅಂತ ಟೀಚರ್ಸ್ ಭವನ ಮಾಡಲಿಕ್ಕೆ ನಾನು ಹದಿನೇಳು ಗುಂಟೆ ಜಾಗ, ಸೆವೆಂಟೀನ್ ಗುಂಟೆ ಜಾಗ ನಾನು ನಮ್ಮ ಡಿ ಸಿ ಅವ್ರ ಕಡೆಯಿಂದ ಬೆಳಗಾವಿಯಲ್ಲಿ ಹದಿನೈದು ದಿನದಲ್ಲಿ ಮಾಡಿಕೊಟ್ಟೆ. ಸೊ ನಾನು ರೋಷನ್ಗೂ ಹೇಳ್ತೇನೆ ತಮ್ಮ ಹತ್ರ ಮಾತಾಡಲಿಕ್ಕೆ, ಅದನ್ನು ನೀವು ಮಾಡಿಕೊಡ್ಬೋದು. ಎರಡೂವರೆ ಗುಂಟೆಗೆ ಬೆಂಗಳೂರಿಗೆ ಕಳಿಸಿ, ಎರಡು ಗುಂಟೆ ಬೆಂಗಳೂರಿಗೆ ಕಳಿಸಿ, ಅಲ್ಲಿ ಕ್ಯಾಬಿನೆಟ್ನಲ್ಲಿ ಎಕರೆ ಗಂಟ್ಲೆ ಇದ್ದರೆ ಅದನ್ನು ನಾವು ಕ್ಯಾಬಿನೆಟ್ಗೆ ತೆಗೆದುಕೊಂಡು ಹೋಗ್ಬೋದು.
ಎರಡು ಗುಂಟೆ.
ನಾನು ಡಿ ಸಿ ಅವ್ರ ಹತ್ರ ಮಾತಾಡ್ತೀನಿ, ಅದನ್ನು ಇಲ್ಲಿನೇ ನಮ್ಮ ಕಾರ್ಕಳ ಪತ್ರಿಕಾ ಸಂಘಕ್ಕೆ ತೆಗೆದುಕೊಡ್ಲಿಕ್ಕೆ ಎಲ್ಲ ರೀತಿಯಾದಂಥ ಪ್ರಯತ್ನ ಮಾಡ್ತೀವಿ ಮತ್ತು ಯಶಸ್ಸನ್ನು ಕೂಡ ಹೊಂದೋಣ. ಯಾಕಂದರೆ ನಾನು ಹೇಳಿದ್ದಲ್ಲ, ಬೆಳಗಾವಿಯಲ್ಲಿ ತಗೊಂಡ್ಕೊಂಡಂಥ ಉದಾಹರಣೆ ಇದೆ. ಸೊ ನಮ್ಮ ಡಿ ಸಿ ಅವ್ರನ್ನ ಈ ಈ ನಮ್ಮ ಡಿ ಸಿ ಅವ್ರನ್ನ ಮಾತಾಡಿಸಿ ಯಾವ ಇದರಲ್ಲಿ ನಾವು ಮಾಡ್ಕೊಂಡ್ವಿ ಅನ್ನೋದು ಕೇಳಿ ಅದನ್ನು ನಾನು ತಮಗೆ ಮಾಡಿಕೊಡ್ತೀನಿ. ಭಾಳ ಸಂತೋಷ ಆಯಿತು. ಅಚ್ಚುಕಟ್ಟಾದ ಚಿಕ್ಕದಿದ್ರು ಚು ಚೊಕ್ಕದಾದಂಥ ಒಂದು ಕಟ್ಟಡವನ್ನು ಮಾಡಿದ್ದೀರ. ಏನು ನಮ್ಮ ಸಮಾಜದ ಅಂಕು ಡೊಂಕನ್ನು ತಿದ್ದಲಿಕ್ಕೆ, ಸತ್ಯದ ಮೇಲೆ ಬೆಳಕನ್ನು ಚೆಲ್ಲಲಿಕ್ಕೆ ಏನು ಪತ್ರಿಕಾ ಧರ್ಮವನ್ನು ಉಳಿಸ್ತಾ ಇದ್ದೀರಾ. ತಮಗೆಲ್ಲರಿಗೂ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ಸಮಾರೋಪ ಸಮಾರಂಭಕ್ಕೆ ಇವತ್ತು ನಾನು ಡೇಟ್ ಕೊಟ್ಟೆ ಹೋಗ್ತೀನಿ. Thank you.